ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಓಂ ನಮಃ ಶಿವಾಯ. ಶ್ರೋತೃಗಳಿಗೆ ಪುರಾತನರು ಅಥವಾ ನಾಯನಾರರು ಎಂದೇ ಪ್ರಸಿದ್ಧರಾದಂತಹ ಶಿವಶರಣರ ಕಥಾ ಸರಣಿಯಲ್ಲಿ ಸೋಮಾಸಿಮಾರರು ಎಂದು ಪ್ರಸಿದ್ಧರಾದ ಶಿವಭಕ್ತರ ಕಥೆಗೆ ಸ್ವಾಗತ. ಸುವಿಚಾರಿಯು ಸದಾಶಿವ ಧ್ಯಾನ ನಿರತನು ಆರೋಗ್ಯ ಸಂಪನ್ನನೂ ಆದ ಸೋಮಾಸಿ ಮಾರನೆಂಬ ಬ್ರಾಹ್ಮಣನು ತಿರುವಂಬರವೆಂಬ ಗ್ರಾಮದೊಳಗೆ ವಾಸಿಸುತ್ತಿದ್ದನು. ಸದಾಚಾರಿಗಳು ಶಿವಭಕ್ತರು ಆದ ಬ್ರಾಹ್ಮಣ ದಂಪತಿಗಳ ಉದರದಲ್ಲಿ ಜನಿಸಿದ ಈತನು ಮಹಾಶಿವಭಕ್ತನು, ವಿಭೂತಿಯಲ್ಲಿ ಪರಮ ವಿಶ್ವಾಸವುಳ್ಳವನು ಆಗಿದ್ದನು. ರುದ್ರಾಕ್ಷಗಳಲ್ಲಿ ಹಾಗೂ ಶರಣರಲ್ಲಿ ಈತನು ಚಿಕ್ಕಂದಿನಲ್ಲಿಯೇ ತೋರುವ ಆದರವನ್ನು ಕಂಡು ಬಂಧು ಬಾಂಧವರು ಅಚ್ಚರಿಯಿಂದ ಬೆರಳು ಕಚ್ಚುತ್ತಿದ್ದರು. ಈತನ ತಂದೆಯೂ ಕೂಡ ಬಾಲ್ಯದಲ್ಲಿಯೇ ರುದ್ರಾಕ್ಷಿಗಳನ್ನು ಧರಿಸುವ ಕ್ರಮವನ್ನು ತಿಳಿಸಿಕೊಟ್ಟಿದ್ದನು. ಅಂದರೆ ರುದ್ರಾಕ್ಷಿಗಳನ್ನು ಧರಿಸುವ ವಿಧಾನವು ಈ ರೀತಿಯಾಗಿದೆ. ಒಂದು ಮುಖದ ರುದ್ರಾಕ್ಷಿಯೊಂದನ್ನು ಶಿಖೆಯಲ್ಲಿ, ಎರಡು, ಮೂರು ಮತ್ತು ಹನ್ನೆರಡು ಮುಖದ ಮೂರು ರುದ್ರಾಕ್ಷಿಗಳನ್ನು ಒಂದೊಂದರಂತೆ ಶಿರಸ್ಸಿನಲ್ಲಿ, ಹನ್ನೊಂದು ಮುಖದ ಮೂವತ್ತಾರು ರುದ್ರಾಕ್ಷಿಗಳನ್ನು ತಲೆಯ ಸುತ್ತಮುತ್ತು, ಹತ್ತು, ಏಳು ಹಾಗೂ ಐದು ಮುಖಗಳ ಎರಡೆರಡು ರುದ್ರಾಕ್ಷಿಗಳನ್ನು ಎರಡು ಕಿವಿಗಳಲ್ಲಿ, ಆರು ಹಾಗೂ ಎಂಟು ಮುಖದ ಹನ್ನೆರಡು ರುದ್ರಾಕ್ಷಿಗಳನ್ನು ಕಂಠದಲ್ಲಿ, ನಾಲ್ಕು ಮುಖದ ಐವತ್ತು ರುದ್ರಾಕ್ಷಿಗಳನ್ನು ಹೃದಯದಲ್ಲಿ, ಹದಿಮೂರು ಮುಖದ ಹದಿನಾರು ರುದ್ರಾಕ್ಷಿಗಳನ್ನು ಎರಡು ಮುಂಗೈಗಳಲ್ಲಿ ಹಾಗೂ ಹದಿನಾಲ್ಕು ಮುಖದ ಒಂದು ನೂರ ಎಂಟು ರುದ್ರಾಕ್ಷಿಗಳನ್ನು ಜನಿವಾರದಂತೆ ಧರಿಸತಕ್ಕದ್ದು. ಸೋಮಾಸಿಮಾರನು ಅನುಕೂಲಸ್ಥರ ಮನೆತನದಲ್ಲಿಯೇ ಜನಿಸಿದವನಾದುದರಿಂದ ಹೊಟ್ಟೆಯ ಪಾಡಿಗಾಗಿ ಅವನು ಕಷ್ಟಪಡಬೇಕಾಗಿರಲಿಲ್ಲ. ಅದಕ್ಕಾಗಿ ಅವನು ಶಿವಪ್ರೀತಿಗೆ ಪಾತ್ರನಾಗುವ ಯಾವುದೊಂದು ಕಾಯಕವನ್ನು ಕೈಗೊಳ್ಳಬೇಕೆಂದು ಯೋಚಿಸಿ ಕೊನೆಗೆ ದಿನಂಪ್ರತಿ ಶಿವಶರಣರಿಗೆ ಪುಷ್ಪಗಳನ್ನು ತಂದುಕೊಡುವ ಕಾಯಕವನ್ನು ಕೈಗೊಂಡು ಕಾಲಯಾಪನೆ ಮಾಡತೊಡಗಿದನು. ತನ್ನ ಈ ಕಾಯಕಕ್ಕಾಗಿ ಸೋಮಾಸಿಮಾರನು ತನ್ನ ಗ್ರಾಮಕ್ಕೆ ಅನತಿ ದೂರದಲ್ಲಿಯೇ ಇರುವ ತಿರುಮರೂರ ಪಟ್ಟಣದ ಸೌಂದರ ನಂಬಿ ಎಂಬ ಶಿವಭಕ್ತನನ್ನು ಆರಿಸಿಕೊಂಡಿದ್ದನು. ಈ ಸೌಂದರ ನಂಬಿಯು ತನ್ನ ಭಕ್ತಿಯ ಮಹಿಮೆಯಿಂದ ಈಶ್ವರನನ್ನು ತನ್ನ ಛಾಯಾನುವರ್ತಿಯಾಗಿಸಿಕೊಂಡಿದ್ದಾನೆಂಬುದನ್ನು ಎಲ್ಲರೂ ಅರಿತಿದ್ದರು. ಅಲ್ಲದೆ ತಾನೊಂದು ಶಿವಯಾಗವನ್ನು ಮಾಡಬೇಕು, ಆ ಯಾಗಕ್ಕೆ ಪನ್ನಗಧರನನ್ನು ಕರೆತಂದು ಆತನ ಪಾದೋದಕವನ್ನು ಸೇವಿಸಬೇಕು ಎಂಬ ಅಭಿಲಾಷೆಯು ಸೋಮಾಸಿಮಾರನ ಮನದಲ್ಲಿದ್ದಿತು.
ಈ ರೀತಿಯಾಗಿ ತನ್ನ ಮನದೊಳಗೆ ನಿರ್ಧರಿಸಿಕೊಂಡ ಅವನು ಸೌಂದರ ನಂಬಿಗೆ ಪುಷ್ಪಗಳನ್ನು ಒದಗಿಸುವ ಕಾಯಕವನ್ನು ಕೈಗೊಂಡಿರಲು ಒಂದು ದಿನ ಅವನು ಎಂದಿನಂತೆ ಸುಮಧುರ ವಾಸನೆಗಳುಳ್ಳ ಪುಷ್ಪಗಳನ್ನು ಕೊಯ್ದು ತಂದು ಸೌಂದರ ನಂಬಿಯೆದುರು ಇರಿಸಿದನು. ಆಗ ಅವನು ತನ್ನ ಅರ್ಧಾಂಗಳಾದ ಪರುನಾಚಿಯನ್ನು ಈ ಹೂಗಳನ್ನು ತಂದ ಇವನು ಯಾರು ಎಂದು ಕೇಳಿದನು. ಆಗ ಅವಳು ಇವನೊಬ್ಬ ಶಿವಭಕ್ತನೆಂತಲೂ ಕಳೆದ ಮೂರು ವರ್ಷಗಳಿಂದ ಪ್ರತಿದಿನವೂ ತಪ್ಪದೆ ಹೂವುಗಳನ್ನು ತಂದುಕೊಡುತ್ತಿದ್ದಾನೆಂದು ಉಸುರಿದ್ದಲ್ಲದೆ ಅವನು ಈ ರೀತಿ ಏತಕ್ಕೆ ಮಾಡುತ್ತಿರುವನು ಎಂಬುದನ್ನು ಹೇಳಿದಳು. ಅಂದರೆ ಸೋಮಾಸಿಮಾರನು ಒಂದು ಯಾಗವನ್ನು ಮಾಡಲಿರುವನೆಂದು, ಆ ಯಾಗಕ್ಕೆ ಶಂಕರನನ್ನು ನೀವು ಕಳುಹಿಸಿಕೊಡಬೇಕೆಂದು ನುಡಿದಳು. ಆಗ ಸೌಂದರ ನಂಬಿಯು ಹಾಗೆಯೇ ಆಗಲೆಂದು ಒಪ್ಪಿಕೊಂಡನು. ಸೌಂದರ ನಂಬಿಯು ಒಪ್ಪಿಕೊಂಡೊಡನೆ ಆನಂದ ತುಂದಿಲನಾದ ಸೋಮಾಸಿಮಾರನು ತನ್ನ ಗ್ರಾಮಕ್ಕೆ ಬಂದು ಯಾಗದ ಸಿದ್ಧತೆಗಳನ್ನು ಮಾಡಿ ಶಂಕರನನ್ನು ನಿರೀಕ್ಷಿಸುತ್ತಾ ಕುಳಿತುಕೊಂಡನು. ಆಗ ಗಿರಿಜಾಪತಿಯು ಒಬ್ಬ ಹೊಲೆಯನ ವೇಷವನ್ನು ಧರಿಸಿ ಯಾಗ ಮಂಟಪದ ಕಡೆಗೆ ಬರಲು ಸೋಮಾಸಿಮಾರನು ಎದ್ದು ಹೋಗಿ ಹೊಲೆಯನ ರೂಪದಲ್ಲಿ ಬಂದಿರುವ ಶಂಕರನ ಪಾದಗಳಿಗೆರಗಲು ಶಂಕರನು, ಅಯ್ಯ ವಿಪ್ರೋತ್ತಮ, ನಾನೋರ್ವ ಹೊಲೆಯನು, ನನ್ನ ಪಾದಗಳಿಗೆ ಏಕೆ ಬೀಳುವೆ? ನನ್ನ ಪಾದಗಳಿಗೆ ಏಕೆ ನೀನು ಕೈ ಬೀಳಿಸುತ್ತಿರುವೆ? ನನ್ನ ಕಾಲುಗಳನ್ನು ಬಿಡು ಎಂದು ಹೇಳಿದರೂ ಕೇಳದೆ ಸೋಮಾಸಿಮಾರನು ಅವನನ್ನು ನಾನಾ ವಿಧವಾಗಿ ಸ್ತುತಿಸತೊಡಗಿದನು. ಇದನ್ನು ಕಂಡು ಯಾಗದೊಳಗೆ ಇದ್ದವರಿಗೆಲ್ಲ ಸಿಟ್ಟು ಬಂದು ಹೊಲೆಯನ ಪಾದಗಳನ್ನು ಹಿಡಿದುಕೊಳ್ಳುವವನ ಯಾಗದಲ್ಲಿ ನಾವು ನಿಲ್ಲುವುದು ತರವಲ್ಲ ಎಂದುಕೊಂಡು ಅವನನ್ನು ಹೊಲೆಯ ರೂಪಿ ಶಿವನನ್ನು ತುಚ್ಛ ಭಾವದಿಂದ ನೋಡುತ್ತಾ ಹೋಗಿಬಿಟ್ಟರು. ಎದ್ದು ಹೋಗುವವರ ಕಡೆಗೆ ಗಮನವೀಯದೆ ಸೋಮಾಸಿಮಾರನು ಆ ಶಿವನನ್ನು, ಅಂದರೆ ಹೊಲೆಯನ ರೂಪದಲ್ಲಿ ಇರುವಂತಹ ಶಿವನನ್ನೇ ಕೊಂಡಾಡುತ್ತಿರಲು ಭಕ್ತವತ್ಸಲನಾದ ಶಂಕರನು ಅವನಿಗೆ ತನ್ನ ನಿಜರೂಪವನ್ನು ತೋರಿ ಆನಂದಗೊಳಿಸಿ ಶಾಶ್ವತವಾದ ಗಣಪದವಿಯನ್ನು ಅನುಗ್ರಹಿಸಿದನು. ವಾಸವಾದಿಗಳರಿಯದೀಶನಂಗೀ ನಿಜಯಾಗ ವಾಸವಾದಿಗಳರಿಯದೀಶನಂ ನಿಜಯಾಗ ವಾಸಕ್ಕೆ ಬರಿಸಿ ಧರೆಗೆ ತೋರಿಸಿದ ಸೋಮಾಸಿಮಾರರನೆ ಬಲಗೊಂಬೆ. ಇದು ಶ್ರೀ ನಿಜಗುಣ ಶಿವಯೋಗಿಗಳ ವಚನವಾಗಿದೆ. ಈ ಕಥಾನಕವು ಸೋಮಾಸಿಮಾರನೆಂಬ ನಾಯನಾರ ಅಥವಾ ಪುರಾತನ ಶಿವಭಕ್ತರ ಕಥೆಯಾಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.